ಕರ್ನಾಟಕ ಪ್ರದೇಶ ಮಾದಿಗರ ಸಂಘದಿಂದ ಜಮಖಂಡಿಯಲ್ಲಿ ಪದಗ್ರಹಣ ಸಮಾರಂಭ ಅದ್ದೂರಿ. ಜಮಖಂಡಿ ಬಾಗಲಕೋಟೆ ಕರ್ನಾಟಕ ಪ್ರದೇಶ ಮಾದಿಗರ ಸಂಘರಿ ಬೆಂಗಳೂರು ವತಿಯಿಂದ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ರಮಾನಿವಾಸದಲ್ಲಿ ಜಿಲ್ಲಾ ಹಾಗೂ ತಾಲೂಕಾ ಪದಾಧಿಕಾರಿಗಳ ಪದಗ್ರಹಣ, ಸನ್ಮಾನ ಮತ್ತು ಸತ್ಕಾರ ಸಮಾರಂಭ ಅದ್ದೂರಿಯಾಗಿ ಜರುಗಿತು. ಸಂಘದ ರಾಜ್ಯಾಧ್ಯಕ್ಷರಾದ ಶ್ರೀ ಶಂಕರ ಪೂಜಾರಿ ಅವರು ಸಸಿಗೆ ನೀರುಣಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಮತ್ತು ತಾಲೂಕು ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ಕಾರ್ಯಕ್ರಮವನ್ನುದ್ದೇಶಿಸಿ ಮಾತನಾಡಿದ ಶಂಕರ ಪೂಜಾರಿ ನೂತನ ಪದಾಧಿಕಾರಿಗಳಿಗೆ ಶುಭ ಹಾರೈಸಿದರು. ಬಾಗಲಕೋಟೆ ಜಿಲ್ಲಾ ಅಧ್ಯಕ್ಷರು, ಕಾರ್ಯಾಧ್ಯಕ್ಷರು, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು, ಸಂಘಟನಾ ಕಾರ್ಯದರ್ಶಿಗಳು ಸೇರಿದಂತೆ ಹಲವಾರು ನೂತನ ಪದಾಧಿಕಾರಿಗಳನ್ನು ನೇಮಕ ಮಾಡಿ ಆದೇಶ ಪತ್ರಗಳನ್ನು ವಿತರಿಸಲಾಯಿತು. ನೂತನವಾಗಿ ನೇಮಕಗೊಂಡ ಪದಾಧಿಕಾರಿಗಳು ಇವರಿದ್ದಾರೆ: ಪರಶುರಾಮ ಹೆಚ್ ಮಾಂಗ್, ಬಾಗಲಕೋಟೆ ಜಿಲ್ಲಾಧ್ಯಕ್ಷರು; ಮುಕೇಶ್ ಅರಳಿಕಟ್ಟಿ, ಬಾಗಲಕೋಟೆ ಜಿಲ್ಲಾ ಕಾರ್ಯಾಧ್ಯಕ್ಷರು; ಪರಶುರಾಮ ಮಾದರ, ಬಾಗಲಕೋಟೆ ಜಿಲ್ಲಾ ಕಾರ್ಯದರ್ಶಿ; ಸೀತಾರಾಮ ಎಂ ಮಾದರ, ರಬಕವಿ ಬನಹಟ್ಟಿ ತಾಲೂಕಾ ಅಧ್ಯಕ್ಷರು; ವಿಠಲ ಗಸ್ತಿ, ಜಮಖಂಡಿ ತಾಲೂಕಾ ಉಪಾಧ್ಯಕ್ಷರು.
ನಾನು ಶಂಕರ್ ಪೂಜಾರಿ, ಕರ್ನಾಟಕ ಪ್ರದೇಶ ಮಾದಿಗರ ಸಂಘದ ರಾಜ್ಯಾಧ್ಯಕ್ಷ. ನಾನು ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ರಮಾ ನಿವಾಸದಲ್ಲಿ ಬಾಗಲಕೋಟೆ ಜಿಲ್ಲಾಧ್ಯಕ್ಷರು ಮತ್ತು ಬಾಗಲಕೋಟೆ ಕಾರ್ಯಾಧ್ಯಕ್ಷರು ಮತ್ತು ಜಮಖಂಡಿ ತಾಲೂಕಾ ಅಧ್ಯಕ್ಷರು, ಬನಹಟ್ಟಿ ಜಮಖಂಡಿ ತಾಲೂಕಾ ಅಧ್ಯಕ್ಷರು ಮತ್ತು ಕ ಪ್ರಧಾನ ಕಾರ್ಯದರ್ಶಿಗಳು ಮತ್ತು ಸಂಘಟನಾ ಕಾರ್ಯದರ್ಶಿಗಳು ಹಲವಾರು ಜ ನಮ್ಮಲ್ಲಿ ಸಂಘಕ್ಕೆ ನೂತನ ಪದಾಧಿಕಾರಿಗಳಾದರು.
ಈ ಕಾರ್ಯಕ್ರಮದಲ್ಲಿ ಇನ್ನೂ ಅನೇಕ ಪದಾಧಿಕಾರಿಗಳು ಹಾಗೂ ಹಿರಿಯರು ಉಪಸ್ಥಿತರಿದ್ದರು. ವರದಿ: ಕಲ್ಯಾಣಪ್ಪ ಎಸ್ ಬಾಂಗಿ, ಅನ್ನದಾತ ಕನ್ನಡ ಸುದ್ದಿ ವಾಹಿನಿ, ಜಮಖಂಡಿ.
ಅವರಿಗೆ ಇವತ್ತಿನ ದಿವಸ ಪದಗ್ರಹಣ ಕಾರ್ಯಕ್ರಮ ಮಾಡಲಾಯಿತು. ಅದರ ಜೊತೆಗೆ ಸರ್ಕಾರಕ್ಕೆ ಒಂದು ನಾನು ಒತ್ತಾಯ ಮಾಡ್ತಾ ಇದ್ದೇನೆ. ಸುಮಾರು ಇಪ್ಪತ್ತೈದು ವರ್ಷಗಳ ಹೋರಾಟ ಮಾಡ್ಕೋತಾ ಬಂದೀವಿ. ಎಲ್ಲ ಸರ್ಕಾರಗಳು ನಮಗೆ ಅನೇಕ ತರ ಹೇಳ್ಕೋತಾ ಹೇಳ್ಕೋತಾ ಇಪ್ಪತ್ತೈದು ವರ್ಷ, ನೀವು ಇವತ್ತು ಇಪ್ಪತ್ತೈದು ವರ್ಷದ ಗತಿಯಲ್ಲಿದ್ದೀರಿ. ಈಗಾಗಲೇ ಬಹಳಷ್ಟು ನಮ್ಮ ಮಾದಿಗ ಜನರು ಕರ್ನಾಟಕದಲ್ಲಿ ಇದ ಜೂನ್ ತಿಂಗಳು ಅಥವಾ ಮಧ್ಯ ಭಾಗದಲ್ಲಿ ಸದಾಶಿವ ಆಯೋಗ ವರದಿ ಆಗ್ತತಿ ಅಂತ ಬಹಳ ಆಶೆ ಇಟ್ಕೊಂಡಾರ. ಅದಕ್ಕಾಗಿ ಇವತ್ತು ನಾಗಮೋಹನ್ ದಾಸ್ ಆಯೋಗದವರಿಗೂ ಕೂಡ ನಾನು ಒಂದು ಮನವಿ ಮಾಡ್ತೀನಿ, ಇದನ್ನ ನಿಮ್ಮ ವರದಿಯನ್ನು ಸರ್ಕಾರಕ್ಕೆ ತೀವ್ರಗತಿಯಲ್ಲಿ ಕೊಡಬೇಕು. ಅದರ ಜೊತೆಗೆ ಸಿದ್ದರಾಮಯ್ಯ ಸಾಹೇಬರಿಗೆ, ಮುಖ್ಯಮಂತ್ರಿ ಅವರಿಗೆ ಕೂಡ ನಾನು ಒಂದು ನಾನು ರಾಜ್ಯದ ಮಾದಿಗರ ವತಿಯಿಂದ ನಾ ಒಂದು ಮನವಿಯನ್ನ ಮಾಡ್ಕೋತಾ ಇದ್ದೀನಿ. ಇನ್ನು ದಿವಸ ಟೈಮ್ ವೇಳೆ ಬೆಂಗಳೂರು ಕಡೆ ನಮ್ಮ ಮಾದಿಗರನ್ನ ನೋಡಲಾರದೆ ನಮ್ಮ ಬದುಕಿನ ಕಡೆ ನೋಡುವ ಹಂಗ ಇವತ್ತು ತೀವ್ರಗತಿಯಲ್ಲಿ ಸದಾಶಿವ ಆಯೋಗ ಇವತ್ತು ಜೂನ್ ತಿಂಗಳ ಒಳಗಾಗಿ ಇದನ್ನು ಜಾರಿಗೆ ಮಾಡಿದ್ರೆ ನಾವು ನಿಮ್ಮನ್ನ ಸಾವಿರಾರು ವರ್ಷಗಟ್ಟಲೆ ತಳಾಂತಳಾಂತರ ನಾವು ಸಿದ್ದರಾಮಯ್ಯ ಸಾಹೇಬರು ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವತ್ತು ಜಗತ್ತ ಪ್ರಸಿದ್ಧವಾದಂತ ಸಾವಿರಾರು ವರ್ಷ ವ್ಯತ್ಯಾಸದಲ್ಲಿದ್ದಾರೋ ಹಾಗ ನಾವು ಇವತ್ತು ಸಿದ್ದರಾಮಯ್ಯ ಸಾಹೇಬರನ್ನ, ಮುಖ್ಯಮಂತ್ರಿ ಅವರನ್ನ, ಬಡವರ ಪ್ರೀತಿಗಾರನ್ನ ನಾವು ವ್ಯತ್ಯಾಸದಲ್ಲಿ ನಿಮ್ಮನ್ನ ಇಟ್ಟ ನಾವು ಮನೆ ಮನೆಗೆ ನಾವು ನಿಮ್ಮ ಇಟ್ಟ ಪೂ ಫೋಟೋ ಇಟ್ಟ ಪೂಜಾ ಮಾಡುವಂತ ಕಾಲ ಬರ್ತೈತಿ. ಅದಕ್ಕ ಸಿದ್ದರಾಮಯ್ಯ ಸಾಹೇಬರು ತಾವು ಹಿಂದ ಮುಂದ ನೋಡ್ಬೇಡ್ರಿ, ಇವತ್ತು ದಿವಸ ಹಾಕಬೇಡ್ರಿ. ಇವತ್ತು ಜೂನ್ ತಿಂಗಳ ಕೊನೆ ವಾರದೊಳಗಾಗಿ ನಮಗ್ ಸದಾಶಿವ ಆಯೋಗ ವರದಿ ಜಾರಿಗೆ ಮಾಡ್ರಿ ಅಂತ ಸರ್ಕಾರಕ್ಕ ನಾನು ಬಹಳ ಉದ್ದ ಕೈ ಮಾಡಿ ಇವತ್ತು ಈ ಕಾಂಗ್ರೆಸ್ ಸರ್ಕಾರಕ್ಕ ಮತ್ತು ಸಿದ್ದರಾಮಯ್ಯ ಸರ್ಕಾರಕ್ಕ ಮತ್ತು ನಾನು ಇವರಿಗೆ ವಿನಂತಿಯನ್ನ ಮಾಡ್ಕೋತಾ ಇದ್ದೀನಿ. ಸದಾಶಿವ ಆಯೋಗ ತೀವ್ರಗತಿಯಲ್ಲಿ ಒಳ ಮೀಸಲಾತಿ ಜಾರಿ ಆಗ್ಲಿ ಅಂತೇಳಿ ಮತ್ತೊಮ್ಮೆ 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 ನಾನು ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿಗೆ ನಾನು ಮನವಿಯನ್ನ ಮಾಡ್ಕೋತಾ ಇದ್ದೀನಿ.
ರಾಜ್ಯ ಕಾನೂನು ಸಲಹೆಗಾರರು, ಕರ್ನಾಟಕ ಪ್ರದೇಶ ಮಾದಿಗರ ಸಂಘ ರಿ ಬೆಂಗಳೂರು. ಈ ಒಂದು ಸಂಘಟನೆಯಿಂದ ಜಮಖಂಡಿಯಲ್ಲಿ ರಮಾ ಮಂದಿರದಲ್ಲಿ ಈ ಸಂಘಟನೆಯ ಜಿಲ್ಲಾ ಜಿಲ್ಲಾಧ್ಯಕ್ಷರನ್ನ ಹಾಗೂ ತಾಲೂಕಾ ಅಧ್ಯಕ್ಷರನ್ನ ಹಾಗೂ ವಿವಿಧ ಪದಾಧಿಕಾರಿಗಳನ್ನ ಪದಗ್ರಹಣ ಸಮಾರಂಭವನ್ನ ಇವತ್ತು ನಾವು ಏರ್ಪಡಿಸಲಾಯಿತು. ನಮ್ಮ ರಾಜ್ಯಾಧ್ಯಕ್ಷರಾದಂಥ ಶಂಕರ್ ಪೂಜಾರಿ ಅವರ ನೇತೃತ್ವದಲ್ಲಿ ಹಾಗೂ ಕಾರ್ಯಾಧ್ಯಕ್ಷರಾದ ಬಸವರಾಜ್ ಅವರ ನೇತೃತ್ವದಲ್ಲಿ ಬಹಳ ಯಶಸ್ವಿಯಾಗಿ ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸಲಾಯಿತು. ಇವತ್ತು ಈ ಕಾರ್ಯಕ್ರಮದಲ್ಲಿ ಮುಖ್ಯವಾಗಿ ನಾವು ನಾಗಮೋಹನ್ ದಾಸ್ ವರದಿ ಏನಿದೆ ಆ ವರದಿಯನ್ನ ಶೀಘ್ರವಾಗಿಯೇ ಸರ್ಕಾರಕ್ಕೆ ಅದು ತಲುಪಬೇಕು ಮತ್ತು ಶೀಘ್ರದಲ್ಲಿಯೇ ಕೆ ಸರ್ಕಾರ, ರಾಜ್ಯ ಸರ್ಕಾರ ಸರ್ವೋಚ್ಚ ನ್ಯಾಯಾಲಯದ ಆದೇಶಗಳಿಗೆ ಒಳಪಟ್ಟು ನಾವು ಒಳ ಮೀಸಲಾತಿಯನ್ನ ಶೀಘ್ರದಲ್ಲಿ ಜಾರಿ ಮಾಡಬೇಕು ಅಂತ ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಒಕ್ಕೂರಲಿಂದ ಎಲ್ಲ ಸಂಘಟನೆಯ ಪದಾಧಿಕಾರಿಗಳು ನಾವು ಸರ್ಕಾರಕ್ಕೆ ನಾವು ಆಗ್ರಹ ಪಡಿಸ್ತೇವೆ. ತಾವು ಶೀಘ್ರವಾಗಿ ಒಳ ಮೀಸಲಾತಿಯನ್ನ ಜಾರಿ ಮಾಡದೇ ಇದ್ದಲ್ಲಿ ಮುಂದಿನ ದಿನಮಾನದಲ್ಲಿ ಉಗ್ರವಾದಂಥ ಹೋರಾಟಗಳನ್ನ ನಾವು ಕೈಗೊಳ್ಳಬೇಕಾಗುತ್ತದೆ ಅಂತ ರಾಜ್ಯ ಸರ್ಕಾರಕ್ಕೆ ಈ ಮೂಲಕವಾಗಿ ನಾವು ಎಚ್ಚರಿಕೆ ಸಂದೇಶವನ್ನ ಕೊಡುತ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಬಂದಂತಹ ಎಲ್ಲ ನಮ್ಮ ಸಮಾಜದ ಬಾಂಧವರಿಗೆ ನಾನು ಅಭಿನಂದನೆಯನ್ನ ಸಲ್ಲಿಸುತ್ತಾ ಈ ಕಾರ್ಯಕ್ರಮ ಇನ್ನೂ ಹೆಚ್ಚಿನ ರೀತಿಯಿಂದ ಮುಂದುವರಿಯುತ್ತದೆ ಅಂತ ಈ ಮೂಲಕವಾಗಿ ತಮ್ಮ ಸುದ್ದಿವಾಹಿನಿಗಳ ಮೂಲಕವಾಗಿ ನಾನಿವತ್ತು ತಮಗೆ ಸಾದರಪಡಿಸ್ತೇನೆ.
ಸರ್, ತಮ್ಮ ಹೆಸರು? ನಿಮ್ಮ ಹೆಸರು?
ಪ್ರಮೋದ್ ಹಿರೇಮಣಿ, ಕಾನೂನು ಸಲಹೆಗಾರರು, ಕರ್ನಾಟಕ ಪ್ರಾದೇಶಿಕ ಮಾದಿಗರ ಸಂಘ.